ಹಲೋ,
ಹಾ ನಮಸ್ಕಾರ ರೀ ಗುರುಗಳ, ವಿಶ್ವಾನಂದ ಆಚಾರ್ಯ ಅವರಲ್ಲ?
ಹೌದಪ್ಪ, ಹೌದು, ಹೇಳಿ ಯಾರು?
ಹಾ ಹಾ ಅದೇ ನಮ್ಗೆ ಮದ್ವಿಗೆ ಒಂದು ಡೇಟ್ ಫಿಕ್ಸ್ ಮಾಡ್ಬೇಕಂತಂದ ನಿಮ್ಮ ಹತ್ರ ನಾವು ಕೇಳ್ಕೊಂಡ್ ಬಂದಿದ್ವಿ. ಎಲ್ಲ ಮ್ಯಾಚಿಂಗ್ ಎಲ್ಲ ಫಿಕ್ಸ್ ಆಗಿ ನೀವು ಒಂದ್ ಡೇಟ್ ಕೊಟ್ಟಿದ್ರಿ.
ಹ್ಮ್.
ಹ್ಮ್ ಅದ್ರ ಸಲುವಾಗಿ ಕೇಳೋಣ ಅಂತ ಮಾಡಿದೆ ಗುರುಗಳೇ.
ಏನು ಏನು ವಿಷಯ?
ಈ ಅಮ್ಮ ಅಪ್ಪ ಎಲ್ಲ ಸೇರಿ ನಾವು ಫ್ಯಾಮಿಲಿಯವರು ಅದು ಅದೇ ದಿನಾಂಕಕ್ಕೆ ಅಂತಂದು ಹೋಗ್ತಾ ಇದ್ವಿ.
ಹ್ಮ್.
ಸೊ ಅಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ನಾವು ಗಾಡಿಲೆಲ್ಲ ಹೋಗ್ಬೇಕಾದ್ರೆ ಹುಡುಗಿ ಹೌದು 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 ಹುಡುಗಿ ನೋಡಕ್ ಹೋಗ್ತಾ ಇದ್ವಿ.
ಎಲ್ಲಿ ಹೋಗ್ತಾ ಇದ್ರು? ಹುಡುಗಿ ನೋಡೋದಕ್ ಹೋಗ್ತಿದ್ರಾ? ಸರಿ.
ಹ್ಮ್ ಆ ಟೈಮಲ್ಲಿ ಗಾಡಿಲಿ ಹೋಗ್ತಿರ್ಬೇಕಾದಾಗ ಬೆಕ್ಕು ಒಂದು ಅಡ್ಡ ಬಂತು ಗುರುಗಳೇ. ಅದಕ್ಕೆ ನಿಮ್ಮ ಒಂದ್ಸಲ ಕೇಳೋಣ ಅಂತ ಹೋಗ ಹೋಗೋದು ಅಮ್ಮ ಅಪ್ಪ ಈಗ ಬೇಡ ಅಂತ ಹೇಳ್ತಾ ಇದಾರ ಫ್ಯಾಮಿಲಿ ಎಲ್ಲ, ಹಿಂಗ್ ಬೆಕ್ಕು ಅಡ್ಡ ಬಂತು ಹ್ಮ್ ಅಂತ ಹೇಳ್ತಾ ಇದಾರೆ.
ಹ್ಮ್.
ಅದಕ್ಕೆ ನಿಮ್ಮನ್ನ ಒಂದ್ಸಲ ಫೋನ್ ಮಾಡಿ ಕೇಳೋಣ ಅಂತಂದು ಫೋನ್ ಮಾಡಿದೆ ಗುರುಗಳಿಗೆ.
ಇಲ್ಲಪ್ಪ, ಅದೇನಿಲ್ಲ. ಏನ್ ಹುಡುಗಿ ಶಾಸ್ತ್ರ ನೋಡೋದಕ್ಕೂ ಹೋಗ್ಬೇಕಾದ್ರೆ ಬೆಕ್ಕು ಅಡ್ಡ ಬಂತು ಅಂತೇಳಿ ಬೇಡ ಅಂತ ಹೇಳ್ತಿರೋದಾ?
ಹಾ
ಇಲ್ಲ, ಆ ರೀತಿ ಎಲ್ಲ ಏನು ಬೇಡ.
ಹೌದು ಹೌದು ಗುರು. ಹ್ಮ್
ಬೆಕ್ಕು ಅಡ್ಡ ಬರೋದಕ್ಕೂ ಹುಡುಗಿ ಕ್ಯಾನ್ಸಲ್ ಮಾಡೋದಕ್ಕೂ ಸಂಬಂಧ ಇಲ್ಲ.
ಹಾ
ನೋಡಿ, ಮುಂಚೆ ಏನ್ ಮಾಡ್ತಿದ್ರು ಅಂದ್ರೆ ನಮ್ ಹಿರಿಯರು ಒಂದು ಕಟ್ಟುಪಾಡುಗಳನ್ನ ಹಾಕ್ಕೊಟ್ಟಿದ್ರು, ಒಂದು ಬಲವಾದ ನಂಬಿಕೆ ಇಟ್ಟಿದ್ರು.
ಹಾ ಹಾ
ಅದೇನಪ್ಪಾ ಅಂದ್ರೆ, ಬೆಕ್ಕು ಪ್ರಯಾಣ ಟೈಮ್ ಅಲ್ಲಿ ಅಡ್ಡ ಬಂದ್ರೆ ಅಪಶಕುನ ಅಂತ ಹೇಳಿ ನಿಜ.
ಹಾ ಹಾ ಹ್ಮ್
ಅದು ಆ ಕಾಲಕ್ ಮಾತ್ರ ಹೊಂದಾಣಿಕೆ ಆಗ್ತಿತ್ತು, ಈ ಒಂದು ಪ್ರಸ್ತುತ ಕಾಲಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಕಾರಣ ಇಷ್ಟೇನೆ, ಆಗೆಲ್ಲಾನು ಪ್ರಯಾಣಕ್ಕೆಲ್ಲಾನು ಎತ್ತಿನ ಗಾಡಿಗಳು ಅಥವಾ ಕುದುರೆ ಬಂಡಿನಲ್ಲಿ ಹೋಗ್ತಾ ಇದ್ದಿದ್ದು.
ಹೌದು. ಹ್ಮ್
ಏನ್ ಯಾವ್ದೇ ಶುಭ ಸಮಾರಂಭಗಳಿಗೆ, ಒಂದು ಹುಡುಗಿ ಕಾರ್ಯಕ್ರಮ ಏನೇ ಆಗಿರ್ಲಿ, ಶುಭ ಸಮಾರಂಭಗಳು ಹೋಗ್ತಾ ಇದ್ದಲ್ಲಾನು ಪ್ರಯಾಣಕ್ಕೆಲ್ಲಾನು ಎತ್ತಿನ ಗಾಡಿಗಳು ಮತ್ತೆ ಕುದುರೆ ಬಂಡಿಗಳು.
ಹಾ ಹಾ ಹಾ
ಆಗ ಆ ಎತ್ತಿಗೆ ಮತ್ತೆ ಬೆಕ್ಕಿಗೆ ವೈಜ್ಞಾನಿಕವಾಗಿ ಲಿಂಕ್ ಇದೆ.
ಹಾ
ಏನಪ್ಪಾ ಅಂದ್ರೆ, ಬೆಕ್ಕು ಅಡ್ಡ ಬಂದ್ರೆ, ಎತ್ತಿನ ಗಾಡಿಗೆ ಅಡ್ಡ ಬಂದಾಗ ಆ ಎತ್ತುಗಳು ಬೆದರ್ತಾ ಇತ್ವು.
ಹಾ ಹಾ ಹೋ ಹೋ ಹಾ ಹಾ
ಯಾಕಂದ್ರೆ ಆ ಬೆಕ್ಕಿನ ಕಣ್ಣುಗಳು ಲೈಟ್ ತರ, ಟಾರ್ಚ್ ತರ ಇರ್ತಾ ಇತ್ತು. ಆ ಎತ್ತಿಗೆ ನೋಡಿದ ತಕ್ಷಣ ಬೆದರ್ಕೊಂಡು ಸೈಡ್ಗೆ ಹೋಗ್ತಾ ಇತ್ತು.
ಹಾ ಹಾ
ಬೆದರ್ದಾಗ ಏನಾಗ್ತಿದೆ, ಸೈಡ್ಗೆ ಹೋಗುತ್ತೆ.
ಹಾ ಓಹೋ.
ಆಗ ಆ ಒಂದು ಎತ್ತಿನ ಗಾಡಿನಲ್ಲಿ ಇರ್ತಕ್ಕಂಥದ್ದು ಎಲ್ಲ ಜನಗಳಿಗೆಲ್ಲ ಸ್ವಲ್ಪ ಗಲಿಬಿಲಿ ಆಗಿ ಟೋಟಲ್ ಆಗಿ ಅಪಘಾತಗಳಾಗುವಂತವೇ ಒಂದು ಸನ್ನಿವೇಶಗಳು ಉತ್ಪತ್ತಿ ಆಗುತ್ತೆ ಅಂತೇಳಿ
ಹಾ ಹಾ
ಹಾಗೇನ್ ಮಾಡ್ತಾ ಇದ್ರು. ಅಥವಾ ನೋಡಿ, ಇಲ್ಲಿ ಕುದುರೆ ಅಥವಾ ಎತ್ತುಗಳು ಎರಡೂನು ಬೆದರುತ್ತೆ ಬೆಕ್ಕು ನೋಡಿದಾಗ.
ಹೌದು.
ಆಗ ಅಪಘಾತಗಳಾಗುತ್ತೆ, ಅಪಶಕುನ ಅಂತ ಹೇಳಿದ್ದು ಹಿರಿಯರು ನಿಜ.
ಹಾ
ಆದ್ರೆ ಈ ಒಂದು ಕಲಿಯುಗದಲ್ಲಿ ಈಗಿರೋ ಪ್ರೆಸೆಂಟ್ ಒಂದ್ ಜನರೇಷನ್ಗೆ ಅದು ಅಕ್ಸೆಪ್ಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಕಾರಣ, ಈಗ ಬೆಕ್ಕಿಗೂ ಮತ್ತೆ ವಾಹನಕ್ಕೆ ಏನಪ್ಪ ಲಿಂಕು? ಏನ್ ಬೇಗ ವಾಹನಗಳೇನಾದ್ರು ಬೆದರ್ತವ? ಡೀಸೆಲ್ ಗಾಡಿಗಳು ಎಲ್ಲಿ ಬೆದರ್ತವೆ?
ಹೌದು ಹೌದು. ಹಾ
ನಾವು ಡ್ರೈವರ್ ಆದವ್ರು ಸುರಕ್ಷಿತವಾಗಿ ಪ್ರಾಣಿ ಪಕ್ಷಿಗಳು ಬಂದಾಗ ನಾವು ಹೋದಂಗೆ ನಾವು ಆಹಾರಕ್ಕೋಸ್ಕರ ಬರ್ತವೆ.
ಹಾ ಹೌದು. ಹಾ
ಆಗ ನೋಡ್ಕೊಂಡು ಪ್ರಯಾಣ ಮಾಡ್ಬೇಕು ಅಷ್ಟೇನೆ ಹೊರತು ಆ ಅದಕ್ಕೂ ಇದಕ್ಕೆ ಏನ್ ಸಂಬಂಧ ಇಲ್ಲ.
ಹಾ
ಕಾನ್ಸೆಪ್ಟ್ ಅರ್ಥ ಆಗಿದೆ ಅನ್ಸುತ್ತೆ ನಿಮ್ಗೆ.
ಹೌದು ಹೌದು ಗುರುಗಳೇ.
ಅಲ್ವಾ?
ಈಗ ಈಗ ಅಮ್ಮ ಬೇಡ ಅಂತಿದ್ರಲ್ಲ, ಬೇಡ ಅಂದ್ಬಿಟ್ಟು ವಾಪಸ್ ಬಂದಿದೀವಲ್ಲ, ಇನ್ನು ನಾವು ಮತ್ತೆ ಹೋಗ್ಬೋದಾ ಹೆಂಗೆ ಗುರುಗಳೇ?
ಈಗ ಆಗಿನ ಹ್ಮ್ ಹೋಗಿ ಹೋಗಿ ಮ್ಯಾಚಿಂಗ್ಸ್ ಆಗೇನು ಎಷ್ಟು ಮೂವತ್ತಾರಕ್ಕೆ ಎಷ್ಟು ಇಪ್ಪತ್ತೆಂಟೇನೋ ಬಂದಿತ್ತಲ್ವಾ ಗಣಕೂಟಗಳು?
ಹೌದೌದೌದು, ಗಣಕೂಟ ಇಪ್ಪತ್ತೆಂಟು ಮಾಡ್ಕೊಟ್ಟಿದ್ರಿ ಫಿಕ್ಸ್ ಇತ್ತು. ಹಾ ಹೌದು.
ಹಾ ಹಾ ಬಂದ್ ಮ್ಯಾಚಿಂಗ್ ಚೆನ್ನಾಗ್ ತುಂಬಾ ಚೆನ್ನಾಗಿದೆ. ಹುಡ್ಗಿನ್ ಮ್ಯಾಚಿಂಗ್ ನೋಡ್ಸ್ಕೊಂಡು ಈಗ ನಿಮ್ ಕಡೆ ಮತ್ತೆ ಅವ್ರ ಕಡೆ ಇಬ್ರಿಗೂನು ಹೆಣ್ಣು ಮತ್ತೆ ಗಂಡಿಗೆ ಇಬ್ರುನು ಮ್ಯಾಚಿಂಗ್ಸ್ ಎಲ್ಲ ಚೆನ್ನಾಗ್ ಬಂದಿದೆ.
ಹಾ
ಅವ್ರ ಒಪ್ಪಿಗೆ ಕೊಟ್ರೆ ಎರಡು ಮನೇಲಿ ಒಪ್ಪಿಗೆ ಆದ್ರೆ ವಿವಾಹ ಆಗ್ಬೋದು, ತೊಂದ್ರೆ ಇಲ್ಲ.
ಹಾ ಹೌದಾ ಗುರುಗಳೇ?
ಹಂಗಂತೇಳಿ ಆ ವಧುನೇ ಬೇಡ, ಪ್ರಯಾಣದಲ್ಲಿ ಅಪಶಕುನ ಬೇಡ ಅಂತ ನಿಲ್ಸೋದು ತಪ್ಪು ಕಲ್ಪನೆ.
ಹಾ ಹಾ ಹಾ
ಹಿರಿಯರು ಹೇಳ್ತಾ ಇದ್ರು, ಆ ಒಂದು ನಂಬಿಕೆನ ಈಗ ಮಾಡ್ತಾ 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 ಆ ಅಪನಂಬಿಕೆ ಅಂದ್ರೆ ಮೂಢನಂಬಿಕೆ ತರ ಬಂದಿದೆ ಈಗ.
ಹ್ಮ್ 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 ಹ್ಮ್
ಈಗ ಏನಾಯ್ತು, ಆಗ ಹಿರಿಯರು ಹೇಳಿದ್ ನಿಜ, ಒಂದು ನಂಬಿಕೆ ಇತ್ತು, ಅದ್ರ ಒಂದು ಬಲವಾದ ನಂಬಿಕೆ ಇತ್ತು.
ಹ್ಮ್ ಹ್ಮ್
ಬೆಕ್ಕಿಗೆ ಮತ್ತೆ ಎತ್ತಿಗೆ ಆ, ಪ್ರಯಾಣ ಹೋಗ್ಬೇಕಾದ್ರೆ ಬೆದರ್ತಾ ಇತ್ತು, ಆ ಕಾರಣಕ್ಕಾಗಿ ಬೇಡ ಅಂತ ಹೇಳಿ ಇದು ನಿಜ.
ಹಾ ಹಾ
ಪ್ರಯಾಣದಲ್ಲಿ ಅಪಶಕುನ ಆಗುತ್ತೆ ಅಂತ ಹೇಳಿದ್ ನಿಜ.
ಓ
ಆದ್ರೆ ಈಗೊಂದು ವಾಹನಗಳ ಕಾರು ಅಥವಾ ವಾಹನಗಳು ಯಾವ್ದೇ ಆಗಿರ್ಬೋದು, ಯಾವ್ದು ಅಪಘ ಅಪಘಾತಗಳು ಹೆಂಗಾಗುತ್ತೆ, ನಾವು ನೋಡ್ಕೊಂಡು ಚಲಾಯಿಸ್ಬೇಕಷ್ಟೇ ಅಂತ ಕಾನ್ಸೆಪ್ಟ್ ಇರೋದ್ರಲ್ಲಿ ನೀವೇನು ಆ ಹುಡುಗಿನೇ ಬೇಡ ಅಂತಕ್ಕಂಥ ತಪ್ಪು.
ಹ್ಮ್ ಹೌದೌದು. ಹ್ಮ್
ಅಂತದಕ್ಕೆಲ್ಲ ಮೂಢನಂಬಿಕೆಗಳಿಗೆಲ್ಲ ಕಿವಿ ಕೊಡ್ಬೇಡಿ.
ಓಕೆ.
ವೈಜ್ಞಾನಿಕ ಯೋಚನೆ ಮಾಡಿ. ನೀವು ಸಹ ಎಜುಕೇಟೆಡ್ಸ್,
ಹ್ಮ್ ಹಾ
ಅಪ್ಪ ಅಮ್ಮಗೆ ಹೇಳಿ ಆ ರೀತಿ ಏನು ಇಲ್ಲ, ಹೋಗಿ ನೋಡಿ ಮದುವೆ ಆಗ್ಬೋದಂತೆ ಅಂತ ಹೇಳಿಪ್ಪ.
ಹಾ ಓಹೋ
ಹೋಗಿ ಮಾಡಿ, ಶುಭ ಆಗ್ಲಿ, ಒಳ್ಳೇದಾಗ್ಲಿ.
ಓಕೆ, ಯಾವುದೇ ತೊಂದರೆ ಇಲ್ವಲ್ಲ ಗುರುಗಳೇ, ಹೋಗಿ ಬರ್ಬೋದು?
ತೊಂದ್ರೆ ಇಲ್ಲಪ್ಪ, ತೊಂದ್ರೆ ಇಲ್ಲ.
ಓಕೆ ಓಕೆ.
ಈಗ ನೋಡಿ ಇನ್ನೊಂದು ಕಾನ್ಸೆಪ್ಟ್ ಇದೆ.
ಹಾ
ಆಗೆಲ್ಲ ಏನಾಗಿದೆ ಗೊತ್ತಾ, ಆಗ ಒಂದು ನಿಂಬೆ ಹಣ್ಣು ಚಕ್ರಿಗಿಡ್ತಾ ಇದ್, ಈಗ್ಲೂ ಚಕ್ರಿಗಿಡ್ತದೆ, ರಾಗಿ ಅಲ್ಲಿ ಇಡ್ತಾ ಇದ್ರು ಗೊತ್ತಾ.
ಹಾ ಹಾ ಹಾ
ಹಸುಗಳಿಗೆ ಮತ್ತೆ ಕುದುರೆಗಳಿಗೆ ಕುದುರೆಗೆ ಕಾಲಲ್ಲಿ ಗೊರ್ಸೆ ಅಂತ ಬರ್ತಿತ್ತು. ಆ ಗೊರ್ಸೆ, ಹಾ ಗೊರ್ಸೆ ಗೊರ್ಸೆ ಅಂತ ಬರುತ್ತೆ ಕಾಲಲ್ಲಿ.
ಹೌದಾ? ಹಾ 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 ಹ್ಮ್ ಹ್ಮ್
ಆ ಕಾಲಿಗೆ ಏನಂದ್ರೆ ಈ ಮಣ್ಣು ಮತ್ತೆ ಕೆಸರು ಇಲ್ಲೆಲ್ಲ ಓಡಾಡಿದಾಗ ಇನ್ಫೆಕ್ಷನ್ ಆಗಿ ಕಾಲಲ್ಲಿ ಗಾಯಗಳಾಗುತ್ತೆ ಅಂತ, ಗೊರ್ಸೆನಲ್ಲಿ ಗಾಯ ಆಗುತ್ತೆ ಅಂತೇಳಿ ನಿಂಬೆ ಹಣ್ಣು ಇಡ್ತಾ ಇದ್ರು.
ಹಾ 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 ಹ್ಮ್
ನಿಂಬೆ ಹಣ್ಣು ಇಟ್ಟಾಗ ಆ ಆ ಒಂದು ಗಾಯ ಬೇಗ ಗುಣಮುಖ ಆಗುತ್ತೆ ಅಂತೇಳಿ ಹಿರಿಯರು ಅದನ್ನ ಪದ್ಧತಿಯನ್ನು ಕಂಡುಹಿಡಿದಿದ್ರು.
ಓಹೋ
ಆಗ ನ್ಯಾಚುರಲ್ ಆಗಿ ಔಷಧ ಔಷಧೋಪಾಯ ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಕುದುರೆ ಕಾಲ್ಗೆ ಮತ್ತೆ ಎತ್ತಿನ ಕಾಲ್ಗೆ ಗೊರಸೆಗೆ ಹುಣ್ಣು ಬೇಗ ಮೇಲಾಗ್ಲಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದು.
ಎತ್ತಿನ ಕಾಲಿಗೆ. ಹ್ಮ್ ಹ್ಮ್ ಹಾ ಹಾ
ಆದ್ರೆ ಈಗೆಲ್ಲ ಏನ್ ಮಾಡಿದ್ರೆ ವಾಹನಗಳಿಗೆಲ್ಲ ದೃಷ್ಟಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಚಕ್ರಗಳಿಗೆಲ್ಲಾನು ನಿಂಬೆ ಹಣ್ಣು ಕೊಡ್ತಕ್ಕಂತ ಪದ್ಧತಿ ಈಗಲೂ ರೂಢಿಯಲ್ಲಿದೆ ಅಲ್ವಾ?
ಹ್ಮ್ ಹಾ ಹಾ ಹೌದೌದು ಗುರು.
ಅದೇ ರೀತಿನೇ ಬೆಕ್ಕು ಪ್ರಯಾಣದಲ್ಲಿ ಅಡ್ಡ ಬಂದ್ರೆ ಅಪಶಕುನ ಅಂತ ಹೇಳಿದ್ ಆಗ ಆ ಕಾಲಕ್ ಮಾತ್ರ ಅನ್ವಯ ಆಗ್ತಿತ್ತದು, ಈ ಒಂದ್ ಜನರೇಷನ್ಗೆ ಅನ್ವಯ ಆಗೋದಿಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಆಗ ಎತ್ತಿನ ಗಾಡಿಗಳು ಮತ್ತೆ ಕುದುರೆ ಗಾಡಿನಲ್ಲಿ ಬೆಕ್ಕು ಬಂದು ಅಡ್ಡ ಬಂದಾಗ ಬೆದರ್ತಾ ಇತ್ತು.
ಹೌದಾ? ಹಾ ಹಾ ಹಾ
ಹಾಗಾಗಿ ಬೆದರಿದಾಗ ಆ ಒಂದು ಬಂಡಿ ಅಪಘಾತ ಒಳಗಾಗ್ತಿತ್ತು, ಆಗ ತೊಂದರೆಗಳಾಗ್ತಿದೆ ಅಂತ ಬೇಡ ಅಂತ ಹೇಳಿದಿದ್ದು, ಪ್ರಯಾಣ ಬೇಡ ಅಂತ ಹೇಳಿದಿದ್ದು ಅಲ್ವಾ?
ಹ್ಮ್ ಹ್ಮ್ ಸರಿ. ಹ್ಮ್ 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 ಹೌದು.
ಈಗ ವಾಹನಕ್ಕೆ ಮತ್ತೆ ಇದಕ್ಕೆ ಸಂಬಂಧ ಇಲ್ಲ.
ಹಾ.
ನಾವು ಪ್ರಾಣಿ ಪಕ್ಷಿಗಳು ಬಂದಾಗ, ನಾಯಿ ಬೆಕ್ಕು ಇದೇನಾದ್ರೂ ಅಡ್ಡ ಬಂದಾಗ ಡ್ರೈವರ್ ಆದವರು ನೋಡ್ಕೊಂಡು ಸುರಕ್ಷಿತವಾಗಿ ಚಾಲನೆ ಮಾಡ್ತಕ್ಕಂಥದ್ದು ಒಂದು ಅವೇರ್ನೆಸ್ ನಾವು ಕಂಡಿಡ್ಕೊಬೇಕೆ ಹೊರತು ಅದು ಬಿಟ್ಟು ಬೆಕ್ಕಡ್ಡ ಬಂತು ಪ್ರಯಾಣ ಬೇಡ, ಹುಡುಗಿ ಬೇಡ, ಅಪಶಕುನ ಅಂತಕ್ಕಂಥದ್ದು ತಪ್ಪು ಕಲ್ಪನೆ.
ಹ್ಮ್. ಹಾ. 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 ಹಾ.
ಇವೆಲ್ಲ ಬಿಟ್ಟು ನೋಡಪ್ಪ, ಅನುಕೂಲ ಆಗ್ಲಿ, ಒಳ್ಳೇದಾಗ್ಲಿ, ಹೋಗ್ಬಿಟ್ಟು ಬನ್ನಿ.
ಹಾ. ಆಯ್ತು ಗುರುಗಳೇ.